ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ನಲವತ್ತೈದು. ನಿಮ್ಮ ಮುಖ ಯಾಕೆ ಇಷ್ಟು ಬಾಡಿದೆ? ಕಣ್ಣುಗಳೇಕೆ ಕೆಂಪಾಗಿದೆ? ಅತ್ತಿದ್ದೀರಾ? ಕೇಳಿದಳು ಸಮನ್ವಿ. ನಂಗೆಷ್ಟು ಟೆನ್ಷನ್ ಆಗಿತ್ತು ಗೊತ್ತಾ? ಒಂದು ವೇಳೆ ನಿಂಗೆ ಏನಾದ್ರೂ ಆಗಿದ್ರೆ ನಾನು ಇವತ್ತು ಜೀವಂತವಾಗಿ ಇರ್ತಿರ್ಲಿಲ್ಲ. ಯಾಕೆ ನಾಲಿಗೆ ಕಚ್ಕೊಂಡೆ? ನಿನ್ನ ನಾಲಿಗೆ ಕಚ್ಚಿ ತಿನ್ನುವಷ್ಟು ರುಚಿಯಾಗಿದ್ಯಾ? ನಾನು ರುಚಿ ನೋಡ್ತೀನಿ ಕೊಡು. ಇಲ್ಲಿಯವರೆಗೆ. ಸಮನ್ವಿ ಶುಕ್ರವಾರ ರಾತ್ರಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ರಾತ್ರಿ ಕಳೆದು ಬೆಳಕಾಗಿದ್ದರೂ ಸಮನ್ವಿಯನ್ನು ವಾರ್ಡಿಗೆ ಶಿಫ್ಟ್ ಮಾಡುವುದಿಲ್ಲ. ಮನೆಯವರು ಆತಂಕಕ್ಕೆ ಒಳಗಾಗುತ್ತಾರೆ. ಮುಂದುವರಿದ ಭಾಗ. ಅವಳನ್ನು ಈಗಾಗಲೇ ವಾರ್ಡಿಗೆ ಶಿಫ್ಟ್ ಮಾಡಬೇಕಾಗಿತ್ತು. ಮಾಡಿಲ್ಲ ಎಂದರೆ ಏನೋ ಆಗಿದೆ ಎಂದು ಅರ್ಥ. ಸಮಯ ಕಳೆಯುತ್ತಿತ್ತು. ಬೆಳಕು ಹರಿಯಿತು. ಆದರೂ ಸಮನ್ವಿಯನ್ನು ವಾರ್ಡಿಗೆ ಶಿಫ್ಟ್ ಮಾಡಿರಲಿಲ್ಲ. ಸಮರ್ಥ್ನ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಕಣ್ಣೀರಿಂದ ಅವನ ಕರ್ಚೀಫ್ ಒದ್ದೆಯಾಗುತ್ತಿತ್ತು. ನರ್ಸ್ ಬರುವುದನ್ನೇ ಕಾಯುತ್ತಿದ್ದರು. ಇಷ್ಟು ಹೊತ್ತು ಅವನು ತಡೆಹಿಡಿದಿದ್ದ ಸಂಯಮವೆಲ್ಲ ಗಾಳಿಗೆ ತೂರಿಹೋಗಿತ್ತು. ಅವನು ನರ್ಸ್ ಮೇಲೆ ರೇಗಾಡಿಬಿಟ್ಟಿದ್ದ. ಸಮರ್ಥ್ ಆ ಡ್ಯೂಟಿ ನರ್ಸ್ ಮೇಲೆ ರೇಗಿದ ಮೇಲೆ ಅವರು ಮನೆಯವರನ್ನು ಸಮನ್ವಿಯನ್ನು ನೋಡಲು ಒಳಗೆ ಬಿಟ್ಟಿದ್ದರು. ಬ್ಲೀಡಿಂಗ್ ಜಾಸ್ತಿಯಾಗಿತ್ತು, ಅದಕ್ಕೆ ಬ್ಲಡ್ ಕೊಡ್ತಾ ಇದ್ದೀವಿ ಎಂದು ತಿಳಿಸಿದರು. ಮೊದಲು ಸಮರ್ಥ್ ತಾಯಿಯ ಬಳಿ ಹೇಳಿದ್ದ, ಅಮ್ಮ ನೀನ್ಹೋಗಿ ಸಮ್ಮುನ ನೋಡ್ಕೊಂಡ್ ಬಾ ಎಂದು. ಆದರೆ ಈಗ ಅವನಿಗೆ. ಅವನಿಗೆ ಅವಳನ್ನು ನೋಡದೆ ಇರಲು ಸಾಧ್ಯವೇ ಇಲ್ಲ ಎಂದು ಎನಿಸಿತ್ತು. ಆದ್ದರಿಂದ ಅವನೇ ಹೊರಟ. ಸಮನ್ವಿಗೆ ಬ್ಲಡ್ ಕೊಡಲಾಗುತ್ತಿತ್ತು. ಆದ್ದರಿಂದ ಅವಳನ್ನು ವಾರ್ಡಿಗೆ ಶಿಫ್ಟ್ ಮಾಡಿಲ್ಲ ಎಂದು ತಿಳಿಸಿದ್ದರು. ಸಮನ್ವಿ ಆಯಾಸದಿಂದಲೋ ಅಥವಾ ಮದ್ದಿನ ಪ್ರಭಾವದಿಂದಲೋ ನಿದ್ದೆ ಮಾಡುತ್ತಿದ್ದಳು. ಸಮರ್ಥ್ ಅವಳ ಮುಖವನ್ನೇ ನೋಡಿದ. ಅವಳ ಮುಖದಲ್ಲಿನ್ನೂ ನೋವಿನ ಎಳೆ ಹಾಗೇ ಇದೆ ಎನಿಸಿತ್ತು ಅವನಿಗೆ. ಅವಳು ಅತ್ತಿದ್ದಳಲ್ಲ, ಅವಳ ಕಣ್ಣಂಚಿನಲ್ಲಿ ಕಂಬನಿಯ ಕರೆ ಹಾಗೇ ಇತ್ತು. ಪಾಪ ಎರಡು ದಿನದಿಂದ ನೋವು ತಿನ್ನುತ್ತಿದ್ದಳು. ನಿದ್ದೆ ಸರಿಯಾಗಿ ಮಾಡಿರಲಿಲ್ಲ. ಈಗ ನಿದ್ದೆ ಮಾಡುತ್ತಿದ್ದಾಳೆ. ಎಬ್ಬಿಸುವ ಮನಸ್ಸಾಗಲಿಲ್ಲ ಅವನಿಗೆ. ಸಮರ್ಥ್ಗೆ ಅವಳನ್ನು ಕಾಣದೆ ಯುಗವಾಗಿತ್ತೇನೋ ಎಂದೆನಿಸಿತ್ತು. ಮದುವೆ ಆದಾಗಿನಿಂದ ಒಂದು ದಿನವೂ ಅವಳು ಅವನನ್ನು ಬಿಟ್ಟು ಎಲ್ಲಿಗೂ ಹೋಗಿರಲಿಲ್ಲ. ಅವನೇ ಬಿಸಿನೆಸ್ ಮೀಟಿಂಗ್ ಎಂದು ಹೋಗುತ್ತಿದ್ದನೇ ಹೊರತು ಅವಳೆಂದೂ ಅವನನ್ನು ಬಿಟ್ಟು ತವರುಮನೆಗೆ ಹೋಗಿಯೂ ಒಂದು ದಿನ ರಾತ್ರಿ ಉಳಿದುಕೊಂಡಿರಲಿಲ್ಲ. ಸಮರ್ಥ್ ಅಲ್ಲಿ ನಿಂತು ಅವಳನ್ನೇ ನೋಡುತ್ತಾ ಕಣ್ಣು ತುಂಬಿಸಿಕೊಳ್ಳುತ್ತಿದ್ದ. ಅವಳನ್ನು ಎಷ್ಟು ನೋಡಿದರೂ ಅವನ ಕಣ್ಣು ತಣಿಯುತ್ತಿರಲಿಲ್ಲ. ಅವಳೊಬ್ಬಳನ್ನೇ ಅಲ್ಲಿ ಬಿಟ್ಟು ಹೋಗುವ ಮನಸ್ಸೇ ಇರಲಿಲ್ಲ ಅವನಿಗೆ. ಅವಳನ್ನೊಮ್ಮೆ ಮುಟ್ಟಬೇಕು, ಅವಳಲ್ಲಿ ಮಾತಾಡಬೇಕು ಎಂಬ ಆಸೆಯಾಗಿತ್ತು. ಆದರೆ ಎಲ್ಲಿ ಅವಳಿಗೆ ಎಚ್ಚರವಾಗುತ್ತದೋ ಎಂದು ಆ ಕೆಲಸ ಮಾಡಲಿಲ್ಲ. ನರ್ಸ್ ಅದಾಗಲೇ ಮಗುವಿಗೆ ಹಾಲು ಕುಡಿಸಿ ಕರೆದೊಯ್ದಿದ್ದರು. ಆ ಬಾಟಲ್ ಬ್ಲಡ್ ಕಂಪ್ಲೀಟ್ ಕೊಟ್ಟ ಬಳಿಕ ಸಮನ್ವಿಯನ್ನು ವಾರ್ಡ್ಗೆ ಶಿಫ್ಟ್ ಮಾಡುವುದಾಗಿ ತಿಳಿಸಿದ್ದರು. ಮನಸ್ಸಿಲ್ಲದ ಮನಸ್ಸಿಂದ ಸಮರ್ಥ್ ಅಲ್ಲಿಂದ ಹೊರಗೆ ಹೊರಟ.
ಸಮನ್ವಿದು ಬಿ ನೆಗೆಟಿವ್ ಬ್ಲಡ್ ಗ್ರೂಪ್, ಸಮರ್ಥ್ದು A B positive blood group, ಮಗುವಿನದು A positive blood group. ಅಮ್ಮ ಮಗುವಿನ ಬ್ಲಡ್ ಗ್ರೂಪ್ ಪಾಸಿಟಿವ್ ನೆಗೆಟಿವ್ ಆದ್ದರಿಂದ ಎಪ್ಪತ್ತೆರಡು ಗಂಟೆಯ ಒಳಗೆ ಸಮನ್ವಿಗೆ ರೋಗಾಮ್ ಇಂಜೆಕ್ಷನ್ ಕೊಡಬೇಕಾಗಿತ್ತು. ಅಂದು ಸುಮಾರು ಹನ್ನೊಂದೂವರೆ ಗಂಟೆ ಸಮಯಕ್ಕೆ ಸಮನ್ವಿಯನ್ನು ವಾರ್ಡಿಗೆ ಶಿಫ್ಟ್ ಮಾಡಿದ್ದರು. ವಾರ್ಡಿಗೆ ಶಿಫ್ಟ್ ಆಗುತ್ತಿದ್ದಂತೆ ಸಮರ್ಥ್ ಅವಳ ಪಕ್ಕದಲ್ಲಿ ಕುಳಿತು ಅವಳ ಮುಂಗುರುಳು ನೇವರಿಸಿ ತಲೆ ಸವರತೊಡಗಿದ. ತುಂಬಾ ನೋವಾಯ್ತಾ ಚಿನ್ನ? ನೀನು ಅದೆಷ್ಟೊತ್ತು ಅಳ್ತಾ ಇದ್ದೆ. ನನಗೆ ನಿನ್ನ ಅಳು ನೋಡೋಕೆ ಆಗ್ತಾ ಇರ್ಲಿಲ್ಲ. ಅವನ ಸ್ವರದಲ್ಲಾದ ವ್ಯತ್ಯಾಸವನ್ನು ಗ್ರಹಿಸಿಕೊಂಡಳು ಸಮನ್ವಿ. ಅವನ ಮುಖವನ್ನು ನೋಡುತ್ತಾ ಕೇಳಿದಳು. ಹೌದು, ನಂಗೆ ತುಂಬಾ ನೋವಾಗ್ತಿತ್ತು. ಡೆಲಿವರಿನೂ ಕಷ್ಟ ಆಯ್ತು. ಆದರೆ ನಮ್ಮ ಮುದ್ದಿನ ಮಗಳನ್ನು ನೋಡಿದಾಗ ಎಲ್ಲ ನೋವು ಮರೆತೋಯ್ತು. ನಿಮ್ಮ ಮುಖ ಯಾಕೆ ಇಷ್ಟು ಬಾಡಿದೆ? ಕಣ್ಣುಗಳೇಕೆ ಕೆಂಪಾಗಿದೆ? ಅತ್ತಿದ್ದೀರಾ? ಪ್ರಶ್ನಿಸಿದಳು ಅವನನ್ನು. ಅವನು ಹೌದೆಂದು ಒಪ್ಪಿಕೊಂಡ. ಡೆಲಿವರಿ ಆಗಿ ಅಷ್ಟೊತ್ತಾದ್ರೂ ನೀನು ಬರ್ಲಿಲ್ವಲ್ಲ? ನಿಂಗೆ ಏನಾಗಿದ್ಯೋ ಅಂತ ತುಂಬಾ ಟೆನ್ಷನ್ ಆಗಿತ್ತು ಗೊತ್ತಾ? ನಿನ್ನನ್ನು ನೋಡುವವರೆಗೂ ನಾನು ನಾನಾಗೇ ಇರ್ಲಿಲ್ಲ. ಒಂದ್ವೇಳೆ ನಿಂಗೆ ಏನಾದ್ರೂ ಆಗಿದ್ರೆ ನಾನು ಇವತ್ತು ಜೀವಂತವಾಗಿ ಖಂಡಿತವಾಗ್ಲೂ ಇರ್ತಾ ಇರ್ಲಿಲ್ಲ. ಅವನ ಸ್ವರ ಈಗಲೂ ನಡುಗುತ್ತಿದೆ ಎನಿಸಿತು ಸಮನ್ವಿಗೆ. ನಿಂಗೆ ಏನಾಗಿದೆ ಅಂತ ಕೇಳಿದ್ರೆ ಇಲ್ಲಿ ಸರಿಯಾಗಿ ಮಾಹಿತಿನೇ ಸಿಗ್ತಾ ಇರ್ಲಿಲ್ಲ. ನಿಜವಾಗ್ಲೂ ಅಲ್ಲಿ ಏನಾಯ್ತು ಅಂತ ನನ್ಗೆ ಹೇಳು. ಸಮನ್ವಿಯನ್ನು ವಾರ್ಡ್ಗೆ ಶಿಫ್ಟ್ ಮಾಡಿದ ಬಳಿಕ ಅವಳಲ್ಲಿ ವಿಚಾರಿಸಿಕೊಳ್ಳುತ್ತಿದ್ದ. ಮಗು ಹಾಲು ಕುಡಿದು ನಿದ್ದೆ ಮಾಡುತ್ತಿತ್ತು. ಡೆಲಿವರಿ ಆಗಿ ಸ್ವಲ್ಪ ಹೊತ್ತಿನ ಬಳಿಕ ವಾಶ್ರೂಮಿಗೆ ಹೋಗಿ ಬನ್ನಿ ಎಂದು ಹೇಳಿದ್ದರು ನರ್ಸ್. ಆದರೆ ಸಮನ್ವಿಗೆ ಒಬ್ಬಳಿಗೇ ಎದ್ದು ಹೋಗಲು ಆಗಿರಲಿಲ್ಲ. ನಾರ್ಮಲ್ ಡೆಲಿವರಿ ಆದ್ರೂ ನಂಗೆ ಡೆಲಿವರಿ ತುಂಬಾನೇ ಕಷ್ಟ ಆಗಿತ್ತು. ನರ್ಸ್ ಬಳಿ ಹೇಳಿದಾಗ ಏನೂ ಆಗಲ್ಲ, ನೀವು ಒಬ್ರೇ ಹೋಗೋಕೆ ಟ್ರೈ ಮಾಡಿ ಅಂದ್ರು. ಅವರು ನನ್ನ ಹೆಲ್ಪ್ಗೆ ಬರ್ಲೇ ಇಲ್ಲ. ಹೆಲ್ಪ್ ಮಾಡೋಕೆ ಬರ್ತಿದ್ರೆ ನಂಗೆ ಏನೂ ಆಗ್ತಿರ್ಲಿಲ್ವೇನೋ. ಕಷ್ಟಪಟ್ಟು ಎದ್ದು ಹೋಗೋಕೆ ಟ್ರೈ ಮಾಡಿ ಬಿದ್ದುಬಿಟ್ಟಿದ್ದೆ. ಈಗಲೂ ಆ ನೋವನ್ನು ಅನುಭವಿಸುತ್ತಿದ್ದಾಳೇನೋ ಎನಿಸಿತು ಅವನಿಗೆ. ಮೃದುವಾಗಿ ಅವಳ ಕೆನ್ನೆಯ ಮೇಲೆ ಕೈ ಆಡಿಸಿದ. ಅವಳು ಎದ್ದು ಹೋಗಲು ಪ್ರಯತ್ನಿಸಿ ಹೆಜ್ಜೆ ಇಡುವಾಗಲೇ ಅವಳಿಗೆ ಕಣ್ಣು ಕತ್ತಲಿಟ್ಟಂತಾಗಿ ನೆಲಕ್ಕೆ ಬಿದ್ದುಬಿಟ್ಟಿದ್ದಳು. ಆಗ ಸ್ಟಿಚ್ ಬಿಟ್ಟು ಅವಳಿಗೆ ಬ್ಲೀಡಿಂಗ್ ಜಾಸ್ತಿಯಾಗಿತ್ತು. ಆಗ ನರ್ಸ್ ಸಹಾಯ ಮಾಡಿದ್ದಲ್ಲಿ ಅವಳು ಬಿದ್ದುಬಿಡುತ್ತಿರಲಿಲ್ಲ. ಬಳಿಕ ಏನಾಯ್ತು ಎಂದು ಅವಳಿಗೆ ಗೊತ್ತಿರಲಿಲ್ಲ. ಅವಳಿಗೆ ಪ್ರಜ್ಞೆ ಬರುವಾಗ ಬ್ಲಡ್ ಕೊಡುತ್ತಿದ್ದರು ಎಂದು ಹೇಳಿದಳು. ನಂಗೆ ಯಾಕಾದ್ರೂ ಈ ಹಾಸ್ಪಿಟಲ್ಗೆ ಬಂದ್ವೋ ಅಂತ ಅನ್ನಿಸ್ತು. ರಿಸೆಪ್ಷನ್ನಲ್ಲಿ ಕೇಳಿದ್ರೆ ಅವರು ಕರೆಕ್ಟಾಗಿ ಏನೂ ಹೇಳ್ತಾ ಇರ್ಲಿಲ್ಲ. ಡಾಕ್ಟರ್ ಮನೆಗೆ ಹೋಗಿದ್ರು. ಅವರು ಕಾಂಟ್ಯಾಕ್ಟ್ಗೆ ಸಿಗ್ತಾ ಇರ್ಲಿಲ್ಲ. ಅಬ್ಬಾ, ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಗಾಗ್ಬೇಕಾದ್ರೆ ನಂಗೆ ಎಷ್ಟು ಕಷ್ಟ ಆಗಿತ್ತು ಗೊತ್ತಾ? ನನ್ ಸಂಕಟ ಆ ದೇವ್ರಿಗೇ ಗೊತ್ತು. ನಿಂತ್ಕೊಳ್ಳೋಕಾಗಲ್ಲ, ಕೂತ್ಕೊಳ್ಳೋಕಾಗಲ್ಲ. ನಿಜ ಹೇಳ್ತೀನಿ ಸಮು, ನೀನಿಲ್ದೆ ನಾನು ಖಂಡಿತವಾಗ್ಲೂ ಇಲ್ಲ. ಅದ್ಯಾಕೋ ಗೊತ್ತಿಲ್ಲ, ನಿನ್ನ ಬಿಟ್ಟು ಒಂದು ಕ್ಷಣಾನೂ ಇರೋಕೆ ಆಗ್ತಾ ಇಲ್ಲ.
ನಿನ್ನನ್ನೊಮ್ಮೆ ಕಣ್ತುಂಬ ನೋಡಿದಾಗ ನಂಗಾದ ಖುಷಿ ಎಷ್ಟು ಗೊತ್ತಾ? ಅದನ್ನ ವರ್ಣಿಸೋಕೆ ಸಾಧ್ಯಾನೇ ಇಲ್ಲ. ನಾನಾಗ ಒಂದ್ಸರ್ತಿ ಬಂದು ನಿನ್ನ ನೋಡ್ಕೊಂಡು ಹೋಗಿದ್ದೆ. ನೀನು ನಿದ್ದೆ ಮಾಡ್ತಾ ಇದ್ದೆ ಆಗ. ಮತ್ತೆ ನೀನು ನಂಗೆ ಮುದ್ದಾದ ಮಗಳನ್ನು ಕೊಟ್ಟಿದ್ದೀಯಲ್ಲ, ಅದಕ್ಕೆ ನಿಂಗೇನು ಕೊಡ್ಲಿ? ಸಮನ್ವಿ ಅವನತ್ತ ಕೈ ಚಾಚಿದಳು. ಅವಳ ಚಾಚಿದ ಕೈಯ ಮೇಲೆ ಅವನು ತನ್ನ ಕೈಯನ್ನು ಇಟ್ಟ. ನಂಗೆ ನೀವು ಬೇಕು. ನಿಮ್ಮ ಪ್ರೀತಿ ಬೇಕು ಬೇರೇನೂ ಬೇಡ. ಉತ್ತರಿಸಿದಳು ಸಮನ್ವಿ. ಅದು ಯಾವಾಗ್ಲೂ ನಿಂದೇ ಸಮ್ಮು. ಅದರ ಹೊರತಾಗಿ ಬೇರೇನೂ ಬೇಡ್ವಾ ನಿಂಗೆ? ನಾನು ನಿನ್ನ ಎಷ್ಟು ಪ್ರೀತಿಸ್ತೀನಿ ಅಂತ ನಿಂಗೆ ಅರ್ಥ ಆಗಿದೆ ಅನ್ಕೊಂಡಿದೀನಿ. ಅವನ ಸ್ವರದಲ್ಲಿದ್ದ ತೀವ್ರತೆ ಅವಳಿಗೆ ಅರ್ಥವಾಗಿತ್ತು. ಬೆಳಗಿಂದ ನೀವೇನೂ ತಿಂದಿಲ್ಲ ಅನ್ಸುತ್ತೆ. ಏನಾದ್ರೂ ತಿನ್ನಿ. ನಿಮ್ಮ ಮುಖ ನೋಡೋಕಾಗಲ್ಲ ನನ್ನಿಂದ. ಅಷ್ಟು ಬಾಡಿ ಹೋಗಿದೆ. ನಿಮ್ಮನ್ನ ನೋಡಿದ್ರೆ ಡೆಲಿವರಿ ನೋವು ನೀವೇ ಅನುಭವಿಸಿದಂಗೆ ಕಾಣಿಸುತ್ತೆ. ಅಷ್ಟೊಂದು ನೋವಿದೆ ನಿಮ್ಮ ಮುಖದಲ್ಲಿ. ಅವನೀಗ ಮೃದುವಾಗಿ ಅವಳ ಕೆನ್ನೆ ಹಿಂಡಿ ಹೇಳಿದ. ನನ್ನ ರೇಗಿಸ್ತೀಯಾ? ನೀನು ಫ್ರೀಯಾಗಿ ನನ್ ಕೈಗೆ ಸಿಗ್ತೀಯಲ್ಲ, ಆಗ ನೋಡ್ಕೋತೀನಿ ನಿನ್ನ. ನಿಮಗೆ ಯಾವ ಮಗು ಇಷ್ಟ ಅಂತ ಇವತ್ತಿನ್ವರೆಗೂ ಹೇಳಿಲ್ಲ ನೀವು. ಸಮನ್ವಿ ನೆನಪಿಸಿಕೊಂಡಳು. ನಂಗೆ ಈ ನನ್ ಮುದ್ದಿನ ಮಗಳು ಇಷ್ಟ. ಎಂದು ಹೇಳಿ ನಾಲಿಗೆ ಕಚ್ಚಿಕೊಂಡ ಸಮರ್ಥ್. ಸಾರಿ, ಕರೆಕ್ಷನ್ ಮಾಡ್ಕೋತೀನಿ. ನಮ್ಮ ಮಗಳು. ಅವನು ನಾಲಿಗೆ ಕಚ್ಚಿಕೊಂಡಾಗ ಸಮನ್ವಿ ನಕ್ಕಳು. ಅವಳೇನಾದರೂ ಹೀಗೆ ನಾಲಿಗೆ ಕಚ್ಚಿಕೊಂಡರೆ ಸಮರ್ಥ್ ಹೇಳುತ್ತಿದ್ದ. ಅದನ್ನು ನೆನಪಿಸಿಕೊಂಡು ನಕ್ಕಿದ್ದಳು ಸಮನ್ವಿ. ಅವನು ಅವರಿಬ್ಬರ ಮಗಳು ಎನ್ನುವ ಕಾರಣಕ್ಕಾಗಿ ಮತ್ತೆ ಕರೆಕ್ಷನ್ ಮಾಡಿಕೊಂಡಿದ್ದ. ಯಾಕೆ ನಾಲಿಗೆ ಕಚ್ಕೊಂಡೆ? ನಿನ್ನ ನಾಲಿಗೆ ಕಚ್ಚಿ ತಿನ್ನುವಷ್ಟು ರುಚಿಯಾಗಿದ್ಯಾ? ನಾನು ರುಚಿ ನೋಡ್ತೀನಿ ಕೊಡು ಎನ್ನುತ್ತಾ ಅವಳ ಬಳಿ ಬರುತ್ತಿದ್ದ. ಅದನ್ನು ನೆನಪಿಸಿಕೊಂಡು ನಕ್ಕಿದ್ದಳು ಸಮನ್ವಿ. ಯಾಕೆ ನಗ್ತಿದ್ದೀಯಾ? ನಗುವಂತದ್ದು ನಾನೇನು ಹೇಳ್ದೆ? ಪ್ರಶ್ನಿಸಿದ ಅವಳನ್ನು. ನಾಲಿಗೆ ಕಚ್ಕೊಂಡ್ರಲ್ಲ ಅದಕ್ಕೆ. ಏನೋ ಹಳೆ ಘಟನೆ ನೆನಪಾಯ್ತು. ಹಳೆಯ ಮಧುರ ನೆನಪುಗಳನ್ನು ನೆನಪಿಸಿಕೊಂಡರು ಇಬ್ಬರು. ಈಗ ಅವಳ ಮುಖದಲ್ಲಿದ್ದ ನಗು ಅವನ ಮುಖಕ್ಕೂ ಪಸರಿಸಿತು. ಬಿಗಿಯಾಗಿದ್ದ ವಾತಾವರಣ ಸ್ವಲ್ಪ ಸಡಿಲವಾದಂತೆನಿಸಿತು. ಅವನು ನಗುತ್ತಲೇ ಹೇಳಿದ. ನೀನೆಲ್ಲಿ ನನ್ನ ಬೈಕೋತೀಯೋ ಅನ್ಕೊಂಡಿದ್ದೆ. ಕಷ್ಟಪಟ್ಟಿದ್ದು ನೀನಲ್ವಾ? ಕ್ರೆಡಿಟ್ ಎಲ್ಲ ನಾನ್ ತಗೋತಿದೀನಿ ಅಂತ. ಹಾಗೇನಿಲ್ಲ. ನೀವು ಅಷ್ಟು ಚೆನ್ನಾಗಿ ನನ್ನ ನೋಡಿಕೊಂಡಿರೋದಕ್ಕೆ ನಾನಿವತ್ತು ನಿಮ್ಮ ಮುಂದೆ ಇರೋದು. ನೀವು ಮಾನಸಿಕವಾಗಿ ನೋವು ಅನುಭವಿಸಿದ್ದೀರಿ ಅಂತ ನಂಗೂ ಗೊತ್ತು. ಹೌದು ಸಮ್ಮು. ಇದು ಬರೀ ದೇಹ ಮಾತ್ರ. ನನ್ ಜೀವವನ್ನ ನಿನ್ನೊಳಗೆ ಇಟ್ಬಿಟ್ಟಿದೀನಿ. ಅದಕ್ಕೆ ನಿನಗೆ ಏನಾದ್ರೂ ಆದ್ರೆ ನನಗೆ ಇಷ್ಟೊಂದು ನೋವಾಗೋದು. ಅವನೀಗ ತನ್ನ ಮಗಳನ್ನು ನೋಡುತ್ತಾ ನಿಂತಿದ್ದ. ಮಗುಗೆ ಏನೆಂದು ಹೆಸರಿಡೋಣ? ಕೇಳಿದಳು ಸಮನ್ವಿ. ಅವನು ತನ್ನ ಜೇಬಿನಲ್ಲಿದ್ದ ಪುಟ್ಟ ಪುಸ್ತಕವನ್ನು ತೆಗೆದ. ಅವಳ ಕೈಗಿತ್ತ. ಅದರಲ್ಲಿ ಹೆಸರುಗಳನ್ನು ಬರೆದಿಟ್ಟಿದ್ದ. ಅವಳಿಗೆ ಅದನ್ನು ನೋಡಿ ತುಂಬಾ ಆಶ್ಚರ್ಯವಾಗಿತ್ತು. ಎಲ್ಲ ಹೆಣ್ಣು ಮಕ್ಕಳ ಹೆಸರುಗಳನ್ನು ಮಾತ್ರ ಬರೆದಿಟ್ಟುಕೊಂಡಿದ್ದ. ಇದೇನು? ಬರೀ ಹೆಣ್ಣು ಮಕ್ಕಳ ಹೆಸರು ಮಾತ್ರ ಇದೆ. ಅದ್ಹೇಗೆ ನೀವು ಅಷ್ಟು ಚೆನ್ನಾಗಿ ಗೆಸ್ ಮಾಡಿದ್ರಿ ನಮಗೆ ಹೆಣ್ಣು ಮಗುನೇ ಆಗೋದು ಅಂತ? ಸ್ಕ್ಯಾನಿಂಗ್ ಮಾಡಿದಾಗ ನೋಡಿದ್ರಲ್ಲ, ಅಲ್ಲಿ ಏನಾದ್ರೂ ಗೊತ್ತಾಗಿತ್ತಾ? ಅಥವಾ ನಿಮಗೆ ಹೆಣ್ಣು ಮಗುನೇ ಬೇಕು ಅಂತ ಇತ್ತಾ? ನನ್ಗೆ ಬೇಜಾರಾಗ್ಬಾರ್ದು ಅಂತ ಯಾವುದಾದ್ರೂ ಸರಿ ಅಂತ ಹೇಳಿದ್ರಾ? ತನ್ನ ಸಂಶಯ ನಿವಾರಣೆಗೆಂದು ಕೇಳಿದಳು ಸಮನ್ವಿ. ಅದರಲ್ಲೇನೂ ಗೊತ್ತಾಗಿರ್ಲಿಲ್ಲ. ಆದ್ರೆ ನೀನು ನಂಗೆ ಕ್ಲೂ ಕೊಟ್ಟಿದ್ದೆ.
ಸಮನ್ವಿಗೆ ಆಶ್ಚರ್ಯವಾಯಿತು. ನಾನಾ? ನಾನ್ಯಾವಾಗ್ಲೂ ಹಾಗೆ ಹೇಳೇ ಇಲ್ಲ. ಮತ್ತೆ ಮಂಗ್ಳೂರ್ ಮಲ್ಲಿಗೆ ಹೂವು ಕೇಳಿದ್ಯಲ್ಲ, ಹುಡುಗೀರ್ ತಾನೇ ಇಷ್ಟ ಪಡೋದು ಮಲ್ಲಿಗೆ ಹೂ. ಅವನಂದು ಹಾಗೆ ಅಂದುಕೊಂಡದ್ದನ್ನು ಈಗ ಹೇಳಿದ. ಅವಳಂದು ಮಲ್ಲಿಗೆ ಹೂ ಕೇಳಿದ್ದಕ್ಕೆ ಅವನು ಹೆಣ್ಣು ಮಗುವಾಗುತ್ತದೆ ಎಂದು ಅಂದುಕೊಂಡಿದ್ದ ಎಂಬುದು ಅರಿವಾಗಿತ್ತು ಸಮನ್ವಿಗೆ. ನಾನು ಮುಡಿದು ಮಿಕ್ಕಿದ್ ಹೂವನ್ನ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಅದನ್ನ ಯಾರೋ ನನ್ ಕಾರಲ್ಲಿ ದೇವರಿಗೆ ಇಡೋಕೆ ಬೇಕು ಅಂತ ತಗೊಂಡ್ ಹೋಗ್ತಾ ಇದ್ರು. ಅವರಿಗೂ ಮಲ್ಲಿಗೆ ಹೂ ಅಂದ್ರೆ ಇಷ್ಟ ಅನ್ಸುತ್ತೆ. ಸಮನ್ವಿ ಬೇಕೆಂದೇ ಅವನ ಕಾಲೆಳೆಯುತ್ತಿದ್ದಳು. ಅದು ಅವನಿಗೆ ಅರ್ಥವಾಗಿತ್ತು. ಅವನೀಗ ಜೋರಾಗಿ ನಕ್ಕ. ಹೌದು, ನಂಗೆ ಮಲ್ಲಿಗೆ ಹೂವು ಇಷ್ಟ. ಮಲ್ಲಿಗೆ ಹೂ ಮುಡಿಯೋ ಹುಡುಗೀನೂ ಇಷ್ಟ. ತಗೋಬಾರ್ದು ಅಂದ್ರೆ ಆವಾಗ್ಲೇ ಹೇಳ್ಬೇಕಾಗಿತ್ತಪ್ಪ. ಇನ್ನೊಂದ್ಸತಿ ತರಿಸಿಕೊಡ್ತೀನಿ. ನೀವು ಮಲ್ಲಿಗೆ ಹೂ ತಗೊಂಡಿದ್ದಕ್ಕಲ್ಲ ನಾನ್ ಹೇಳ್ತಿರೋದು. ಗಂಡು ಮಕ್ಕಳು ಇಷ್ಟ ಪಡಲ್ಲ ಅಂದ್ರಲ್ಲ, ಅದಕ್ಕೆ. ಮಂಗ್ಳೂರ್ ಮಲ್ಲಿಗೆ ಹೂವು ನಂಗೆ ತುಂಬಾ ಇಷ್ಟ. ನೀವು ತರಿಸಿಕೊಟ್ರೆ ನಾನು ಬೇಡ ಅನ್ನೋದೇ ಇಲ್ಲ. ನಿಜ ಹೇಳ್ಬೇಕೆಂದ್ರೆ ಸಮರ್ಥ್ಗೆ ಹೆಣ್ಣು ಮಕ್ಕಳೆಂದರೆ ತುಂಬಾ ಇಷ್ಟವಿತ್ತು. ಈಗ ಮಗಳೇ ಹುಟ್ಟಿದ್ದು ಅವನಿಗೆ ಸ್ವರ್ಗಕ್ಕೆ ಮೂರೇ ಗೇಣು ಎಂಬಂತಾಗಿತ್ತು. ಸಮನ್ವಿಯನ್ನು ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ ಎಂಬ ವಿಷಯ ತಿಳಿದು ಸೀತಾರಾಮಯ್ಯನವರು ಮೊಮ್ಮಗಳು ಮತ್ತು ಸೊಸೆಯನ್ನು ನೋಡಲು ಬಂದಿದ್ದರು. ಸೀತಾರಾಮಯ್ಯನವರು ಅಮೆರಿಕಕ್ಕೆ ಹೋಗಿದ್ದಾಗ ಅಲ್ಲಿ ಒಂದು ವಾರ ಇದ್ದು ಅಳಿಯನ ಬಳಿ ಎಲ್ಲಾ ವಿಷಯಗಳನ್ನು ಕೇಳಿ ತಿಳಿದು ಇಂಡಿಯಾಕ್ಕೆ ಬಂದು ಬಳಿಕ ಮಗಳಲ್ಲಿ ವಿಷಯ ಚರ್ಚಿಸಿ ಅವಳಿಗೆ ಬುದ್ಧಿ ಹೇಳಿ. ಅಳಿಯ ಮತ್ತು ಮಗಳನ್ನು ಒಂದು ಮಾಡಿದ್ದರು. ಆದ್ದರಿಂದ ಈಗ ಶ್ರುತಿ ಮತ್ತೆ ಅಮೆರಿಕಕ್ಕೆ ಹೋಗಿದ್ದಳು. ಸಮನ್ವಿಯ ಡೆಲಿವರಿ ಆಗಿ ಶುದ್ಧ ಕಾರ್ಯಕ್ರಮ ಕಳೆದ ಕೂಡಲೇ ಸುನಂದಾ ಅವರು ಅಮೆರಿಕಕ್ಕೆ ಹೋಗುವವರಿದ್ದರು. ಸುನಂದಾ ಅಲ್ಲಿಗೆ ಹೋದರೆ ಶ್ರುತಿಗೆ ಮಗುವನ್ನು ನೋಡಿಕೊಳ್ಳಲು ಸಹಾಯವಾಗುತ್ತದೆ ಎಂಬುದು ಸೀತಾರಾಮಯ್ಯನವರ ಅಭಿಪ್ರಾಯವಾಗಿತ್ತು. ಹೇಗಾದರೂ ಮಾಡಿ ಮಗಳ ಸಂಸಾರವನ್ನು ಸರಿಮಾಡಬೇಕೆಂಬುದು ಅವರ ಉದ್ದೇಶವಾಗಿತ್ತು. ಅದರಲ್ಲಿ ಅವರು ಯಶಸ್ವಿಯೂ ಆಗಿದ್ದರು. ಊರಿನಿಂದ ಸಮನ್ವಿಯ ಅಕ್ಕ ಭಾವ ಮಕ್ಕಳು ಸಮನ್ವಿಯನ್ನು ನೋಡಲು ಬರುವವರಿದ್ದರು. ಸುನಂದಾ ಸೀತಾರಾಮಯ್ಯನವರೊಂದಿಗೆ ಮನೆಗೆ ಹೊರಟರು. ಅಷ್ಟರಲ್ಲಿ ಮಗು ಎದ್ದು ಅಳತೊಡಗಿತ್ತು. ಸಮರ್ಥ್ ಮಗುವನ್ನೆತ್ತಿಕೊಂಡು, ನನ್ ಚಿನ್ನು ಮರಿಗೆ ಹಸಿವಾಗ್ತಿದ್ಯಾ, ಅಮ್ಮನತ್ರ ಹೋಗ್ತೀಯಂತೆ. ಅವನು ಮಗುವನ್ನು ಎತ್ತಿಕೊಂಡು ಸಮಾಧಾನಿಸತೊಡಗಿದ. ಸಮನ್ವಿಗೆ ಎದ್ದು ಕೂರಲು ಯಾರಾದರೊಬ್ಬರ ಸಹಾಯದ ಅಗತ್ಯವಿತ್ತು. ಅವಳಿಗೆ ಎದ್ದು ಕೂರಲು ಸಹಾಯ ಮಾಡಿದ ಬಳಿಕ ಮಗುವನ್ನು ಅವಳ ಕೈಗಿತ್ತ. ಬಳಿಕ ಅವನು ಮಗುವಲ್ಲಿ ಹೇಳಿದ, ಇವತ್ತಿಂದ ಅಮ್ಮಂಗೆ ಏನೂ ತೊಂದರೆ ಕೊಡ್ಬೇಡ ಪುಟ್ಟ. ಹಂಗೇನಾರು ಕೊಡ್ಬೇಕು ಅನ್ನಿಸಿದ್ರೆ ಪಪ್ಪಂಗೆ ಕೊಟ್ಬಿಡು ಆಯ್ತಾ. ಮಗು ಅವನು ಎತ್ತಿಕೊಂಡ ಕೂಡಲೇ ಅವನ ಮೈ ಬಿಸಿಯಿಂದಲೇನೋ ಅಳು ನಿಲ್ಲಿಸಿತ್ತು. ಸುಮಿತ್ರಾ ಅವರಾಗಲೇ ಮಗುವಿಗೆ ಬೇಕಾದ ಬಟ್ಟೆಗಳನ್ನು ತರಲೆಂದು ಮನೆಗೆ ಹೋಗಿದ್ದರು. ಮಗುವಿನ ಕೆಲಸಗಳನ್ನು ಸುಮಿತ್ರಾ ಅಥವಾ ಸಮರ್ಥ್ ಸೇರಿ ಮಾಡಿಕೊಳ್ಳುತ್ತಿದ್ದುದರಿಂದ ಸಮನ್ವಿಗೇನೂ ಕೆಲಸವಿರಲಿಲ್ಲ. ಆಯಾಸವಾಗಿದ್ದರಿಂದಲೇನೋ ಅವಳಿಗೆ ಮತ್ತೆ ನಿದ್ದೆ ಬರತೊಡಗಿತ್ತು. ಸಮನ್ವಿಗೆ ಸರಿಯಾಗಿ ಕುಳಿತುಕೊಳ್ಳಲು ಸಾಧ್ಯವಾಗದ್ದರಿಂದ. ಹದಿನೈದನೇ ದಿನಕ್ಕೆ ಪುಣ್ಯಾಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದರು. ಅದಾಗಿ ಎರಡು ದಿನಗಳ ಬಳಿಕ ಸುನಂದಾ ಅವರು ಅಮೆರಿಕಕ್ಕೆ ಹೋಗುವವರಿದ್ದರು. ಅಂದು ತಂದಿದ್ದ ಫ್ರಾಕ್ ಅನ್ನು ಸುನಂದಾ ಅವರ ಕೈಗಿತ್ತು ಆದ್ಯಾಗೆ ಕೊಡಲು ಹೇಳಿದಳು ಸಮನ್ವಿ. ಮಗು ರಾತ್ರಿ ಹುಟ್ಟಿದ್ದರಿಂದಲೇನೋ ರಾತ್ರಿಯೆಲ್ಲ ಎದ್ದು ಕುಳಿತಿರುತ್ತಿದ್ದಳು. ಹಗಲು ನಿದ್ದೆ ಮಾಡುತ್ತಿದ್ದಳು.
ಹಗಲು ಸುಮಿತ್ರಾ ಅವರು ಬಾಣಂತಿ ಮಗುವನ್ನು ನೋಡಿಕೊಂಡರೆ ಸಮರ್ಥ್ಗೆ ರಾತ್ರಿ ಮಗಳನ್ನು ನೋಡಿಕೊಳ್ಳುವ ಕೆಲಸ. ಅದನ್ನು ಅವನು ತುಂಬಾ ಸಂತೋಷದಿಂದಲೇ ಮಾಡುತ್ತಿದ್ದ. ಅವನಿಗೆ ಮಗಳನ್ನು ಎಲ್ಲಿಟ್ಟರೂ ಕಡಿಮೆಯೇ, ಅಷ್ಟು ಪ್ರೀತಿಸುತ್ತಿದ್ದ. ಸಮನ್ವಿ ಅವನನ್ನು ರೇಗಿಸುತ್ತಿದ್ದಳು. ಮಗಳ ಜೊತೆ ಆಡೋಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ನನ್ನ ನೆನಪೇ ಇಲ್ಲ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.